Good morning, welcome back to my new vlog. ಇವತ್ತು ಬೆಳಿಗ್ಗೆನೇ ಸಿಕ್ಕಾಪಟ್ಟೆ ಚಳಿ. ಇದು ನಿನ್ನೆ ಹಾಕಿದ ರಂಗೋಲೆ, ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿದೆ. ಇವಾಗ ಬೆಳಿಗ್ಗೆ ಎದ್ದು ಸಿದ್ದುಗೆ ಬಾಕ್ಸ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡಿದ್ದೆ. ಅದು ಸ್ವಲ್ಪ ವೀಡಿಯೋ ಮಾಡಿಕೊಂಡು, ಫುಲ್ಲೆಲ್ಲ ಬೆಳಿಗ್ಗೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಸ್ವಲ್ಪನೇ ಮಾಡೋಕ್ಕಾಗೋದು. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಅದಕ್ಕೆ ಕಾರಲ್ಲಿ ಕರ್ಕೊಂಡೋಗಿ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕಿಶೋರು, ಮಗು ಹೋಗಿ ಬರಬೇಕು ಅಂತ ಇದ್ದಾನೆ, ಬಾ ನೀನು ಪರವಾಗಿಲ್ಲ ಅಂತ ಹೇಳಿದ್ರು. ನಾನು ಮನೇಲೇ ಒಂದು ಜರ್ಕಿನ್ ಹಾಕ್ಕೊಂಬಿಟ್ಟು ನಾನು ಸರಿ ನಡಿಯ ಹೋಗೋಣ ಅಂದ್ಬಿಟ್ಟು ನಾನು ಹೊರಟ್ಬಿಟ್ಟು ಬಂದೆ. ಹಾಗೇ ವೆದರ್ ಹೆಂಗಿದೆ ಅಂದರೆ ಒಂದಲ್ಲ ಒಂದು ನಾಲ್ಕು ಕಂಬಳಿ ಹೊದ್ಕೊಂಡು ಗೊಬ್ಬರ ಹಾಕ್ಕೊಂಡು ಮಲ್ಕೊಳ್ಳೋಣ ಅನ್ನೋ ಥರ ಇತ್ತು ವೆದರ್ ಮಾತ್ರ ಸಿಕ್ಕಾಪಟ್ಟೆ. ನೋಡಿ ಅದ್ವಿತ್ತು ಎದ್ಬಿಟ್ಟು, ನಾನು ಎದ್ದಿದ್ದೆ ಬೆಳಿಗ್ಗೆ ಎದ್ಬಿಡ್ತಾನಲ್ಲ, ಒಂದೇ ರಾವಡಿ, ಅದಕ್ಕೆ ಹೋಗಬೇಕು ಅಂತ ಇದ್ದ. ಸರಿ ನಡಿ ಆಯಿತು ಹೋಗೋಣ ಅಂದ್ಬಿಟ್ಟು ನಾವು ಹಾಗೆ ಒಂದು ರೌಂಡ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಹೋದ್ಮೇಲೆ ನಾನು ಅವರಿದ್ದರೆ ಬ್ರೇಕ್ಫಾಸ್ಟ್ ಏನಾದರೂ ಕೊಡ್ತಾಯಿದ್ದೆ. ಅವರು ಅಲ್ಲಿ ಹೋಗ್ಬಿಟ್ಟು ಬರೋವರೆಗೂ ನಾನು ಇವನು ಸುಮ್ಮನೆ ಕೂತಿರ್ಬೋದು, ಅದ್ರ ಬದಲು ಕಾರಲ್ಲೇ ಕೂತ್ಕೊಳ್ಳಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಹೋಗಿ ಕಾರಲ್ಲಿ ಕೂತ್ಕೊಂಡಿದ್ವಿ. ಇವಾಗ ಸ್ವಲ್ಪ ಹೋಗ್ತಾಯಿದ್ವಿ. ಎಲ್ಲ ಪಾಪ ಮಕ್ಕಳೆಲ್ಲ ಹರಿ ಬರೀಲಿದ್ದರು. ಪಾಪ ಸ್ವಲ್ಪ ಜನ ರೈನ್ ಕೋಟ್ ಹಾಕ್ಕೊಂಡಿದ್ರು, ಸ್ವಲ್ಪ ಜನ ಛತ್ರಿ ತೊಗೊಂಡು ಹೋಗ್ತಾಯಿದ್ರು. ಅಯ್ಯೋ ಒಂದೊಂದು ಪಾಡಲ್ಲ, ಒಂದೊಂದು ಸರಿ ಹಿಂಗೆ ಅಂದಾಗ ಅನಿಸುತ್ತೆ ಯಾಕಾದರೂ ಸ್ಕೂಲ್ ಇರುತ್ತೋ, ರಜಾ ಕೊಟ್ಬಿಟ್ರೆ ಸಾಕಲ್ವಾ ಅಂತ ಅನಿಸುತ್ತೆ. ಬಟ್ ಯಾಕೋ ಈ ಸರಿ ಮಾತ್ರ ರಜಾ ಡಿಕ್ಲೇರೇ ಆಗಲಿಲ್ಲ. ನಾವು ವೆಯ್ಟ್ ಮಾಡ್ತಾಯಿದ್ವಿ ಸರ್ಕುಲರ್ಗೆ ಬರ್ತೇವೆ, ಹಾಲಿಡೇ ಇಶ್ಯೂ ಮಾಡ್ತಾರೇನೋ, ಹಾಲಿಡೇ ಅಂತ ಹೇಳ್ತಾರೇನೋ ಅಂತ. ಬಟ್ ಯಾಕೋ ಹಾಲಿಡೇನೇ ಹೇಳಲಿಲ್ಲ. ಸರಿ ಆನ್ಲೈನ್ ಕ್ಲಾಸಲ್ಲಾದರೂ ಇಡ್ತಾರಾ ಅಂದ್ಕೊಂಡ್ವಿ, ಆನ್ಲೈನ್ ಕ್ಲಾಸಸ್ಸು ಏನೂ ಇಡಲಿಲ್ಲ. ಸರಿ ಇನ್ನು ವೆಯ್ಟ್ ಮಾಡೋದೇನು ಸರಿ ಅಂದ್ಬಿಟ್ಟು ನಾನೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಸರಿ ಕರ್ಕೊಂಡೋಗಿ ಬಿಟ್ಬಿಡೋಣ ನಡಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಹೊರಟ್ವಿ. ಅವಾಗ ಸ್ವಲ್ಪ ತುಂಬ ಮಳೆ ಬರ್ತಾ ಇರಲಿಲ್ಲ, ಒಂಥರ ಡ್ರಿಸ್ಲಿಂಗು, ಅಲ್ಲಲ್ಲಿ ಸ್ವಲ್ಪ ಜೋರಾಗಿ ಬರೋದು, ಅಲ್ಲಲ್ಲಿ ಸ್ವಲ್ಪ ಕಮ್ಮಿ ಆಗೋದು. ಹಾಗೆ ತೊಗೊಂಡೋಗಿ ಅವನ್ನ ಸ್ಕೂಲಿಗೆ ಬಿಟ್ವಿ. ಒಂದೊಂದು ಸರಿ ಅವನಂತೂ ಎದ್ದೇಳೋದೇ ಇಲ್ಲ ಈ ವೆದರೆಲ್ಲ ಬಂದರೆ. ಪಾಪ ಮಕ್ಕಳೆಲ್ಲ ಹಾಗೆ, ನಮಗೆ ಎದ್ದೇಳಕ್ಕೆ ಮನ್ಸು ಬರೋಲ್ಲ, ಇನ್ನು ಅವ್ರಿಗೆಲ್ಲ ಎದ್ದೇಳಕ್ಕೆ ಮನ್ಸು ಬರುತ್ತೆ ಹೇಳಿ. ನಾನು ಈ ಚಳಿಗಾಲ ಬಂದರೆ ಬೆಳಿಗ್ಗೆ ಎದ್ದೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಬೇಕಾದ್ರೆ ಬೇಸಿಗೆಯಲ್ಲಿ ಎಷ್ಟು ಬೇಗ ಆದರೂ ಎದ್ಬಿಡ್ತೀವಿ, ಒಂದು 6 o'clockವರೆಗೂ ಠಕ್ ಅಂತ ಕಣ್ಬಿಟ್ಬಿಡೋಕ್ಕಾಗತ್ತೆ. ಬಟ್ಟು ಚಳಿಗಾಲಕ್ಕೆ ಮಳೆಗಾಲಕ್ಕೆ ಈ ಥರ ವೆದರಲ್ಲಂತೂ ಬೆಳಗಿನ ಜಾವದಿಂದ ಒಂದು 5 ಗಂಟೆಯಿಂದನೇ ಒಂದು 9 ಗಂಟೆವರೆಗೂ ನಿದ್ದೆ ಚೆನ್ನಾಗಿ ಬರುತ್ತೆ. ಬಟ್ ಮಲಗೋಕ್ಕೆಲ್ಲ ಆಗಲ್ಲ ಅಲ್ವಾ, ಅದಕ್ಕೆ ಅವನ್ನ ಬಿಟ್ಬಿಟ್ಟು ಆಮೇಲೆ ನಾವು ಹೊರಟ್ವಿ ಮನೆ ಕಡೆ. ನಾವು ಅಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೋಲ್ಡ್ ಗಿಲ್ಡ್ ಆದರೆ ಕಷ್ಟ ಅಂತ ಹೇಳ್ಬಿಟ್ಟು ಆರಾಮಾಗಿ ಅದು ಇದು ಅಂದ್ಕೊಂಡು ಮಾತಾಡ್ಕೊಬಂದ್ವಿ.
ನಾನು ಪ್ರತಿ ಸತಿನೂ ಮಾತಾಡ್ತೀನಿ, ಬಟ್ ಅಲ್ಲಿ FM ಹಾಕ್ಬಿಟ್ಟಿರ್ತಾರೆ, ಇಲ್ಲ ಕಿಶೋರು ಅದು ಸರಿ ಬರಲ್ಲ ಇದು ಬರೀ ಬರಲ್ಲ, ಅವ್ರು ಹಾಯ್ ಹೇಳ್ತಾವ್ರೆ. ಬೆಳಗ್ಗೆನೆ ನೀವು ಅವ್ರಿಗೊಂದು ಹಾಯ್ ಹೇಳ್ಬಿಡಿ. ಹಾಗೆ ಚಿನ್ನೂ ಬಕ್ಕೊಂಡು ನೋಡ್ತಾ ಇದ್ನು. ಅವನಿಗೆ ಹಿಂಗೆಲ್ಲ ಬರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡಿ ನಾನಂತೂ ಹೆಂಗಿದ್ದೀನಿ ಅಂತಂದರೆ ಅಪ್ಪ ದೇವರೇ, ನಿಜ ಹೇಳಿದ್ದೀನಿ, ದಿನ ಎದ್ದು ಅಟ್ಲೀಸ್ಟ್ ಮುಖಕ್ಕೆ ಸ್ವಲ್ಪ ಸೋಪು ಗೀಪು ಹಾಕ್ಬಿಟ್ಟು ಮುಖ ತೊಳ್ಕೊಂಡು ಹೋಗಿ ಇವತ್ತು ಕಿಚನ್ಗೆ ಹೋಗೋಳು. ಇವತ್ತು ತುಂಬ ಲೇಟಾಗಿದ್ದಿತ್ತು ಎದ್ದಿದ್ದ ಕಾರಣ ಏನೂ ಇಲ್ಲ, ಸೀದಾ ಡೈರೆಕ್ಟಾಗಿ ಹೋಗಿ ಫಸ್ಟು ಅವ್ನಿಗೆ ಬ್ರೇಕ್ಫಾಸ್ಟ್ ಮಾಡಿ ಅವ್ನ ಬಾಕ್ಸ್ಗೆಲ್ಲ ಪ್ಯಾಕ್ ಮಾಡಿ ಅವ್ನು ಕಳ್ಸೋದೇ ಒಂದು ದೊಡ್ಡ ಕೆಲಸ ಆಗಿತ್ತು. ಹಾಗೆ ಈ ಸಾಹೇಬರು ನಾನು ಎದ್ವಿ ಅಂತ ನನ್ನ ಹಿಂದ್ಗಡೆನೇ ಇವರು ಎದ್ದು ಬಂದರು. ಅದಕ್ಕೋಸ್ಕರ ಇವಾಗ ಬಂದಿದ್ದು, ಅವನ್ನ ಬಿಟ್ಬಿಟ್ಟು ಮನೇಲಿ ಕೂತಿರೋ ಬದಲು ಇಲ್ಲೇನು ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಕೂಡ, ಮನೆಯಲ್ಲಿ ಪೂಜೆ ಮಾಡಬೇಕು, ಅಡುಗೆ ಮಾಡಬೇಕು, ಎಲ್ಲ ಕೆಲಸ ಇತ್ತು. ಸ್ವಲ್ಪ ಕಾಫಿ ಗಿಫಿ ಕುಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಅಯ್ಯೋ, ಈ ಕಾಫಿ ಕುಡಿಯೋಕೆ ಅಲ್ಲೊಂದು ಅರ್ಧ ಗಂಟೆ ಯಾರು ನಿಂತ್ಕೋತಾರೆ ಅಂತ ಹೇಳ್ಬಿಟ್ಟು ಕಾಫಿ ಗಿಫಿ ಏನೂ ಕುಡ್ಕೊಳಕ್ಕೆ ಹೋಗಿಲ್ಲ. ಯಾಕಂದರೆ ಆಲ್ರೆಡಿ ಚಿಕ್ಕವನಿಗೆ ಮತ್ತೆ ನಿದ್ದೆ ಬರ್ತೈತಿ. ಈ ಥರ ಟ್ರಾವೆಲಿಂಗಲ್ಲಿ ಬೇಗ ನಿದ್ದೆ ಬಂದ್ಬಿಡುತ್ತೆ ಈ ಅಪ್ಪನಿಗೆ. ಮನೇಲಿ ಕೂತಿರ್ಬೇಕಾದ್ರೆ ನಿದ್ದೆ ಬರಲ್ಲ, ಟ್ರಾವೆಲಿಂಗ್ ಏನಾದರೂ ಮಾಡ್ತೀನಿ ಅಂದ ತಕ್ಷಣ ತಕ್ಷಣಕ್ಕೆ ನಿದ್ದೆ ಬಂದ್ಬಿಡುತ್ತೆ. ಹೇಗಿದ್ರೂ ಮನೇಲಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ನಲ್ವಾ, ಸೊ ಮನೆಗೆ ಹೋಗ್ಬಿಟ್ಟು ಕಾಫಿ ಗಿಫಿ ಹಾಕ್ಕೊಂಡು ಅವಲಕ್ಕಿ ಉಪ್ಪಿಟ್ಟು ತಿನ್ಕೊಂಡು ನಾಷ್ಟ ಮುಗಿಸ್ಕೊಳ್ಳೋಣ, ಆಮೇಲೆ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಬೇರೆ ಸ್ವಲ್ಪ ಪೂಜೆ ಮಾಡಬೇಕಾಗಿತ್ತು, ಅದಕ್ಕೆ ಇವತ್ತು ಬೇಳೆ ಸಾರು ಏನಾದರೂ ಮಾಡ್ಕೊಳ್ಳೋಣ, ನಾನ್ ವೆಜ್ ಏನು ಮಾಡಿಕೊಡ್ಬೇಡ ಅಂತ ಹೇಳಿದರು. ಸಿದ್ದು ಹೇಳಿದ್ದ ಚಪಾತಿನೂ ಮತ್ತು ಎಗ್ ಬುರ್ಜಿ ಬೇಕು ಅಂತ. ಆಮೇಲೆ ಇವನು ಚಿಕ್ಕವನು ಸ್ವಲ್ಪ ಸಾಂಗ್ ನೋಡಿ ಡ್ಯಾನ್ಸ್ ಮಾಡ್ತಾನೇ ಇರ್ತಾನೆ. ಈ ಡ್ಯಾನ್ಸ್ಗೆ ಸಖತ್ ಇಷ್ಟ ಆಗೋಗಿದೆ ಈ ಡ್ಯಾನ್ಸು, ಈ ಸಾಂಗ್ಸ್ ಇವನಿಗೆ. ಆಮೇಲೆ ಸಿದ್ದುನು ಸ್ಕೂಲಿಂದ ನಾನು ಹೋಗೋಣ ಅಂದ್ಕೊಂಡೆ, ನಮ್ಮ ಮಾವನೇ ಹೋಗಿ ಕರ್ಕೊಂಬಂತಂದರು. ಕರ್ಕೊಂಬಂದ್ಬಿಟ್ಟು ಅವರಿಬ್ಬರು ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ರು. ಇವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಗುತ್ತೆ. ಇವನು ದೊಡ್ಡವನು ಕಾರ್ಟೂನ್ ನೋಡ್ತಾ ಇದ್ದಾನೆ, ಚಿಕ್ಕವನು ಸಾಂಗ್ ನೋಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಸ್ವಲ್ಪ ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬೇಳೆ ಸಾಂಬಾರು ತರಕಾರಿ ಎಲ್ಲ ಹಾಕಿ ತುಂಬ ದಿನ ಆಗಿತ್ತು ಮಾಡಿಕೊಂಡು. ಬೇಳೆ ಸಾಂಬಾರು ಮೊದಲೇ ತೋರಿಸಿದ್ನಲ್ವ, ಅದಕ್ಕೆ ನಾನು ಫುಲ್ಲಾಗಿ ಏನೂ ತೋರ್ಸೋಕೆ ಹೋಗಲಿಲ್ಲ. ನಾನು ಅಡುಗೆ ಮಾಡ್ತಾ ಇರೋದನ್ನ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ಬೇಳೆ ಸಾರು ಮಾಮೂಲಿ ಒಂದು ಕಪ್ ಬೇಳೆ ಹಾಕ್ಬಿಟ್ಟು ಅದಕ್ಕೆ ತರಕಾರಿ ಎಲ್ಲ ಹಚ್ಚಾಕ್ಬಿಟ್ಟು ಸಾಂಬಾರು ಹಾಕ್ಬಿಟ್ಟು ಸಾಂಬಾರು ಪುಡಿ ಹಾಕ್ಬಿಟ್ಟು ಕೊತ್ತಂಬರಿ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಸ್ವಲ್ಪ ಹಪ್ಪಳ ಕರ್ಕೊಂಡಿದ್ವಿ, ಅದಕ್ಕೆ ಚೆನ್ನಾಗಿತ್ತು. ಕಿಶೋರ್ ಬೇರೆ ಆಫೀಸ್ಗೆ ಹೋಗಬೇಕಾಗಿತ್ತು, ಅವ್ರಿಗೆ ಸ್ವಲ್ಪ ಊಟ ಬಡಿಸ್ಕೊಡ್ತಾ ಇದ್ದೆ. ಅವರಿಗೆ ಯಾವಾಗಲೂ ನಾನು ಅರ್ಜೆಂಟ್ ಅರ್ಜೆಂಟಾಗಿ ಅವ್ರು ಇರ್ತಾರೆ, ನಾನು ವೀಡಿಯೋ ಶೂಟ್ ಮಾಡ್ಕೊಂಡು ಮಾಡ್ಕೊಡೋದು ಸ್ವಲ್ಪ ಒಂದು 5-10 ನಿಮಿಷ ಲೇಟಾಗಿ ಹೋಗುತ್ತೆ. ಆಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ರಿಲ್ಯಾಕ್ಸಾಗಿ ಕೂತ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ಸಾಕಾಗಿತ್ತು <laughs> ಬೆಳಗ್ಗೆಯಿಂದ ಚಳಿಗೂ ಅದಕ್ಕೂ. ಅದು ಸೋಫಾ ಮೇಲೆ ಕೂತ್ಕೊಳ್ದೆ ಕೆಳಗಡೆ ಕೂತ್ಕೊಂಬಿಟ್ಟಿದ್ದೆ. ಅವನು ಚಿಕ್ಕವನು ಅಲ್ಲಿ ದೇವ್ರ ಮನೆ ಹತ್ರನೇ ಇರ್ತಾನೆ ಅವನು ಆಲ್ಮೋಸ್ಟು. ನಾನು ಮಾತಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಗಲಾಟೆಗಳು ನಡೀತಾ ಇತ್ತು. ಅದಕ್ಕೆ ನಾನು ಮತ್ತೆ ವಾಯ್ಸ್ ಅವರೇ ಕೊಟ್ಬಿಟ್ಟೆ.
ಆಮೇಲೆ ಸ್ವಲ್ಪ ಫ್ರೆಶ್ ಗಿಶ್ ಅಪ್ ಆಗೋಣ ಅಂದ್ಕೊಂಡ್ರೆ ಮತ್ತೆ ಇವರಿಬ್ಬರು, ಅವನು ಸುತ್ತು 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 ಅಂತ ಸುತ್ತಾ ಇದ್ದ ಚಿಕ್ಕವನು. ದೊಡ್ಡವನು ಅವನು ನೋಡ್ಬಿಟ್ಟು ಇವನು ಚಿಕ್ಕವನು ಅವನ ಥರನೇ ಸುತ್ತಾ ಇದ್ದ. ನಮ್ಮ ಅತ್ತೆ ಬೈತಾ ಇದ್ದರು, ಅವ್ನಿಗೆ ಸುತ್ತಿಸ್ಬೇಡ, ತಲೆ ಸುತ್ತುತ್ತೆ ಅವನಿಗೆ, ಸ್ವಲ್ಪ ನೋಡ್ಕೊಂಡು ಆಟ ಆಡಿಸು ಅಂತ ಹೇಳಿದ್ರು. ಇವನು ದೊಡ್ಡವನು ಕೇಳ್ತಾನೇ ಇಲ್ಲ, ಸುತ್ತಾನೇ ಇದ್ನು. ಆಮೇಲೆ ನಾನು ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಹಾಕ್ಕೊಂಡು ತಲೆಗೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಎಲ್ಲ ಪೂಜೆ ಮಾಡಿದರು ಬರೋ ಅಷ್ಟೊತ್ತಿಗೆ. ಇವತ್ತೆಲ್ಲ ತೆಂಗಿನಕಾಯಿ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಅಲಂಕಾರ ಮಾಡಿ ದೇವ್ರಿಗೆ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವಾಗಲೂ ಹಾಗೆ ಅಲ್ವಾ, ನಮ್ಮ ಮನೇಲಿ ದೇವ್ರ ಅಲಂಕಾರ ಚೆನ್ನಾಗಿ ಮಾಡ್ತಾರೆ ನಮ್ಮತ್ತೆ. ಆಲ್ಮೋಸ್ಟ್ ಅವ್ರದ್ದೇ ಪೂಜೆ ಕೆಲಸ ಎಲ್ಲ, ನಾನು ಅಷ್ಟಾಗಿ ಮಾಡೋಕ್ಕೆ ಹೋಗಲ್ಲ. ಇವತ್ತೂ ಹಾಗೆ ಚೆನ್ನಾಗಿ ಮಾಡಿದರು. ಹಾಗೆ ಸ್ವಲ್ಪ ಫೋಟೋಸು ಮತ್ತು ಅದೆಲ್ಲ ಅಲಂಕಾರ ಎಲ್ಲ ನಾನು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಆಮೇಲೆ ನಾನು ದೀಪ ಹಚ್ಬಿಟ್ಟು ಹೊರಗಡೆ ಎಲ್ಲ ಸ್ವಲ್ಪ ಚಿಕ್ಕವನಿಗೆಲ್ಲ ಬೊಟ್ಟಿಟ್ಬಿಟ್ಟು ದೇವ್ರ ಹತ್ರ ಏನು ಬೇಕೋ ಎಲ್ರಿಗೂ ಒಳ್ಳೇದಾಗಲಿ ಅಂತ ಎಲ್ಲ ಕೇಳಿಕೊಂಡು ಬಂದೆ. ಇವತ್ತು ತೆಂಗಿನಕಾಯಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ವಿಶೇಷ ದಿನ ಅಂತ ಹೇಳಿಬಿಟ್ಟು ನಮ್ಮತ್ತೆ ತೆಂಗಿನಕಾಯಿ ದೀಪ ಹಚ್ಚಿದ್ರು. ಆಮೇಲೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಮಧ್ಯಾಹ್ನನೇ ಅಡುಗೆ ಹೋಗಿತ್ತಲ್ಲ, ಪೂಜೆ ಕೆಲಸ ಒಂದೇ ಇದ್ದಿದ್ದು. ಪೂಜೆ ಕೆಲಸನ ಮುಗಿಸ್ಕೊಂಡು ಸ್ವಲ್ಪ ಸಿದ್ದುಗೆ ಹೋಮ್ವರ್ಕ್ ಎಲ್ಲ ಮಾಡಬೇಕಾಗಿತ್ತು, ಅವನಿಗೂ ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಬಂದೆ. ಇವನು ನೋಡಿ ಚಿಕ್ಕವನು, ಅವನಿಗೂ ಸ್ನಾನ ಎಲ್ಲ ಮುಗೀತು. ಅವನಿಗೂ ಅವನು ಗೊತ್ತಿಲ್ವ, ಸ್ವಲ್ಪ ದೀಪ ಇತ್ತು ಹೊಸ್ಲತ್ರ, ಎಲ್ಲಿ ಮುಟ್ಬಿಡ್ತಾನೋ ಅಂತ ಅದೊಂದು ಸ್ವಲ್ಪ ಭಯ ಇತ್ತು. ಆಮೇಲೆ ಅವನು ಅಲ್ಲೇ ಓಡಾಡ್ಕೊಂಡಿರ್ತಾನೆ ಯಾವಾಗಲೂ ದೇವ್ರ ಹತ್ರನೇ, ಅದೊಂದು ಚಿಂತೆ. ಅದಕ್ಕೆ ಸ್ವಲ್ಪ ಅದಕ್ಕೆ ಗ್ಲಾಸ್ ಗೀಸ್ ಎಲ್ಲ ಇಟ್ಬಿಟ್ಟು ದೀಪನ ಪ್ರೊಟೆಕ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಹೋಗ್ಬಿಟ್ಟು ಆಮೇಲೆ ಗಾಳಿಗೆ ಬೇರೆ ಹಾರ್ಕೊಂಬಿಡುತ್ತಲ್ವ, ಅದಕ್ಕೆ ಆರಬಾರ್ದು ಅಂತ ಎರಡಕ್ಕೂ ಸೇರಿಸಿ ಗ್ಲಾಸ್ ಇಟ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಅಲ್ಲೇ ಕುತ್ಕೊಂಡು ಅದು ಇದು ಅಂತ ಮಾತಾಡ್ಕೊಂಡಿದ್ವಿ. ನಾಳೆಗೆ ಸ್ವಲ್ಪ ಪ್ಲ್ಯಾನ್ ಇತ್ತು ಬೇರೆ ಕೆಲಸದ್ದು, ಅದ್ರದ್ದು ಪ್ಲ್ಯಾನ್ ಇತ್ತು. ಹಾಗೆ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ಟು ನಾನು ಊಟ ಎಲ್ಲ ಮಾಡಿಕೊಂಡೆ. ಹಾಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಒಂದು ವಾರದಿಂದ ವ್ಲಾಗ್ನ ಮಾಡೋಕ್ಕೆ ಆಗಿಲ್ಲ, ತುಂಬ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಅವರೆಲ್ಲ ಕೊಡೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ತುಂಬ ಜನ ಯಾಕೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ ಒಂದು ವೀಕಿಂದ ಅಂತ ಕೇಳಿದ್ರಿ. ಅದಕ್ಕೆ thank you so much for asking. ಇನ್ಮೇಲಿಂದ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತೀನಿ. ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಬಟ್ ವಾಯ್ಸ್ ಅವರೆಲ್ಲ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ಮೇಲಿಂದ ಮಾಡಿ ಹಾಕ್ತೀನಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೆಗ್ಯುಲರಾಗಿ ಕೇಳೋದಿದೆಲ್ಲ. Thank you so much for watching.